ಈ ಒಂದು ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರ ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಮೂರು ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದಾರೆ, ಮೂರು ಬ್ಲೂ ಪ್ರಿಂಟ್ ಕೊಟ್ಟಿದ್ದಾರೆ. ಕ್ವೆಶನ್ ಸ್ವಲ್ಪ ಆ್ಯಡ್ ಮಾಡಿದ್ದಾರೆ, ವಿಚಿತ್ರ ಕ್ವಶನನ್ನು ಕೇಳ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆ ಕೇಳುವಂತಹ ಒಂದು ಮಾದರಿ ಟಫ್ನೆಸ್ ಅಂತಂದರೆ ಕಠಿಣತೆ ಸ್ವಲ್ಪ ಹೆಚ್ಚಾಗಿದೆ. ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರು ಪಾಸ್ ಆಗಬೇಕು, ಯಾರು ಜಸ್ಟ್ ಪಾಸ್ ಆಗಬೇಕು, ಯಾರು ಫುಲ್ ಸ್ಕೋರ್ ಮಾಡಬೇಕು, ಯಾರು ಮಿಡ್ ರೇಂಜಿಗೆ ಪಾಸ್ ಆಗಬೇಕು, ಎಕನಾಮಿಕ್ಸಲ್ಲಿ ಎಕನಾಮಿಕ್ಸ್ ಯಾರಿಗೆ ಕಷ್ಟ, don't worry about that. Just ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನೀವು ಆರಾಮಾಗಿ ಒಂದು ಅಂಕದ ಹದಿನೈದು ಮಾರ್ಕ್ಸ್ ಬಿಟ್ಟು ಇನ್ನು ಉಳಿದ ಎಲ್ಲ ಮಾರ್ಕ್ಸನ್ನು ನೀವು ಇಲ್ಲಿ ತೆಗೆದುಕೊಳ್ತೀರ. ಅರವತ್ತೈದು ಮಾರ್ಕ್ಸ್ ಈ ಒಂದು ವಿಡಿಯೋದಲ್ಲಿ ಕಲಿತಿದ್ದೀರಾ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡಿ. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ. ಜಸ್ಟ್ ನೀವು ಈ ಒಂದು ಲಿಂಕಲ್ಲ ಇಲ್ಲಿ ಕ್ಲಿಕ್ ಮಾಡಿದ್ರು ಸಹ, ಪಿನ್ ಕಮೆಂಟಲ್ಲಿ ಕೊಟ್ಟಿದ್ದೇನೆ, ಇದ್ರ ಮೇ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರು ಸಹ ನೀವು ಹೋಗಿ ಜಾಯ್ನ್ ಆಗ್ತೀರಾ. ನಡೀರಿ, ಹಾಗಿದ್ರೆ ಕ್ವೆಶನನ್ನು ನೋಡೋಣ. ಇಲ್ಲಿ ನೋಡಿ, ಸ್ವಲ್ಪ ಕ್ವೆಶನನ್ನು ನಾನು ಜಾಸ್ತಿ ಕೊಡ್ತಾ ಇದ್ದೇನೆ. ಓಕೆ, ನಾನು ಕ್ವೆಶನ್ ಸ್ವಲ್ಪ ಜಾಸ್ತಿನೇ ಕೊಡೋದು ಯಾಕಂತಂದರೆ ಕೇಳಿಲಿ ಯಾವ ಕ್ವಶನ್ ಕೇಳ್ತಾರೆ, ಇದೇ ಕ್ವಶನ್ ನಾನು ಹೇಳ್ತೀನಿ ಏನು ಏನೇನು ಮಾಡಬೇಕು ಏನೇನಿಲ್ಲ ಅಂತ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಇವಿಷ್ಟಂತೂ ನೀವು ಕಡ್ಡಾಯವಾಗಿ ಓದಲೇಬೇಕು. ನೋಡಿ, ಶುರು ಮಾಡೋಣ. ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು? ಇದು ಒಂದನೇ ಚಾಪ್ಟರಲ್ಲಿ ಒಂದು ಎರಡು ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದರೆ ಮೂರು ಬ್ಲೂ ಪ್ರಿಂಟಲ್ಲಿ ನೋಡಿದರೆ ಒಂದು ಅಂಕದ ಪ್ರಶ್ನೆ ಎಲ್ಲೂ, ಎರಡು ಅಂಕದ ಪ್ರಶ್ನೆ ಒಂದನೇ ಅಧ್ಯಾಯದಿಂದ ಕೇಳಿಲ್ಲ. ಹಾಗಾಗಿ ಜಸ್ಟ್ ಒಂದ್ಸಲ ಗ್ಲಾನ್ಸ್ ಮಾಡ್ಕೊಳ್ಳಿ. ಇನ್ compulsory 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 compulsory. ಇದು ಫಿಕ್ಸ್ ಪ್ರಶ್ನೆ. ಇದು ಏನಿದೆಯಲ್ಲ ಎಂಟನೇ ಪ್ರಶ್ನೆ, ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತೆ? ಫಿಕ್ಸ್ ಪ್ರಶ್ನೆ. ನಾಲ್ಕು ಉತ್ಪಾದನಾಂಗಗಳಾವು, ಅವುಗಳ ಪ್ರತಿಫಲಗಳನ್ನು ಹೆಸರಿಸಿ, ಫಿಕ್ಸ್ ಪ್ರಶ್ನೆ. ಅಧಿಕ ಬೇಡಿಕೆ ಅಧಿಕ ಪೂರೈಕೆಗಳ ನಡುವಿನ ವ್ಯತ್ಯಾಸ ಇಂಪಾರ್ಟೆಂಟ್. ಬಾಹ್ಯತೆ ಎಂದರೇನು? ಇದರ ಎರಡು ವಿಧಗಳನ್ನು ತಿಳಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಅದೇ ರೀತಿ ಅನುಭೋಗ ಬಿಂಬಕದ ಎರಡು ಭಾಗಗಳಾವು, ಹೂಡಿಕೆ ಬಿಂಬಕ ಅಥವಾ ಅನುಭೋಗ ಬಿಂಬಕ. ಇವೆರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಬರೆದಿಟ್ಕೊಂಡ್ಬಿಡಿ. ಇಲ್ಲಿ ಸ್ವಲ್ಪ ಒಂದು ಹೊಸ ಪ್ರಶ್ನೆ ಯಾವ ರೀತಿ ಆ್ಯಡ್ ಮಾಡಿದ್ದಾರೆ ನೋಡಿ. ಪ್ರಶ್ನೆ ಅದೇ ಕೇಳ್ತಾರೆ, ಬಟ್ ಕೇಳುವಂತಹ ಒಂದು ರೀತಿ ವಿಧಾನವನ್ನು ಇಲ್ಲಿ ಚೇಂಜ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂತಂದರೆ, ಕೇಂದ್ರ ಸರ್ಕಾರದ ಯಾವುದಾದ್ರೂ ಎರಡು ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳನ್ನು ಹೆಸರಿಸಿ. ಇಲ್ಲಿ ಹೆಸರಿಸಿ ಅಂತ ಆಯಿತು. ವ್ಯಾಪಾರ ಬಾಕಿಯ ವಿಧಗಳಾವು? ಈ ಒಂದು ಪ್ರಶ್ನೆ ಡಿಫ್ರೆಂಟ್ ಇದೆ, ಚೇಂಜ್ ಇದೆ. ಈ ಪ್ರಶ್ನೆಯನ್ನು ಫಿಕ್ಸ್. ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆ ಅನ್ನ ಹೆಸರಿಸಿ ಅಂತ ಪ್ರಶ್ನೆ ಇದೆ. ಯಾವ್ಯಾವ ಇದೆ ಅದನ್ನು ಎರಡು ಮಾರ್ಕ್ಸ್ ಇಲ್ಲಿ ಬರಿಬೇಕಾಗುತ್ತೆ. ಅದೇ ರೀತಿ ವ್ಯಾಪಾರ ಬಾಕಿ ಮತ್ತು ಅದರ ವ್ಯಾಪಾರ ಬಾಕಿ ವಿಧಗಳಾವು ಅದನ್ನು ಬರಿಬೇಕು. ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಬಂತು ನೋಡಿ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಪೂರೈಕೆ ರೇಖೆಗಳು ಎರಡು ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸುವ ಯಾವುದಾದರೂ ಎರಡು ಸಂಭವನೀಯ ವಿಧಾನಗಳನ್ನು ಬರೆಯಿರಿ. ಇದನ್ನ ಇಂಪಾರ್ಟೆಂಟ್. ಇದೊಂದು ಹೊಸ ಪ್ರಶ್ನೆಯನ್ನು ಆ್ಯಡ್ ಮಾಡಿದ್ದಾರೆ, ಇದೊಂಥರ ಡಿಫ್ರೆಂಟ್ ಪ್ರಶ್ನೆ. ಈ ರೀತಿ ಇದನ್ನು ನೀವು ಕಲೀಲೇಬೇಕಾಗುತ್ತೆ. ನೋಡಿ, ನೈಜ ಜಿ ಡಿ ಪಿ ರೂಪಾಯಿ ಮುನ್ನೂರು, ನಾಮಮಾತ್ರ ಜಿ ಡಿ ಪಿ ಮುನ್ನೂರ ಮೂವತ್ತು ಆದರೆ ಜಿ ಡಿ ಪಿ ಅನಪ್ರಸರಣಕವನ್ನು ಲೆಕ್ಕ ಮಾಡಿ ಅಂತ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ಕೇಳುವಂಥ ಒಂದು ಸಾಧ್ಯತೆ ಇದೆ. ಇದನ್ನು ನೀವು ಕಂಪಲ್ಸರಿಯಾಗಿ ನೋಡ್ಕೊಂಬಿಡಿ. ನಾನು ಹೇಳಿದೆ ಅನುಭೋಗ ಬಿಂಬಕ ಅಥವಾ ಹೂಡಿಕೆ ಬಿಂಬಕ ಅಂತ. ಇಲ್ಲಿ ಹೂಡಿಕೆ ಗುಣಕದ ಅರ್ಥವನ್ನು ಬರೆಯಿರಿ, ಅದೇ ಎಲ್ಲ ಒಂದೇ ಆಗುತ್ತೆ. ನೀವು ಇದನ್ನು ಕರೆಕ್ಟಾಗಿ ನೋಡ್ಕೊಂಬಿಡಿ.
ಸರ್ಕಾರದ ಮುಂಗಡ ಪತ್ರದ ಯಾವುದಾದ್ರೂ ಎರಡು ಉದ್ದೇಶ ಹೊಸ ಆರ್ ಬಿ ಐನ ಫಿಕ್ಸ್ ಪ್ರಶ್ನೆ. ಆರ್ ಬಿ ಐನ ಹೊಸ ವರ್ಗೀಕರಣದ ಪ್ರಕಾರ ಸಂದಾಯ ಬಾಕಿಯ ಮೂರು ಖಾತೆಗಳನ್ನು ಹೆಸರಿಸಿ. ಸಂದಾಯ ಬಾಕಿಯ ವಿಧಗಳು ಪ್ರಶ್ನೆ ರಿಪೀಟ್ ಆಗಿದೆ. ಈ ನೋಡಿ, ಯಾಕೆ ಈ ಪ್ರಶ್ನೆಯನ್ನು ಮತ್ತೆ ಬರ್ದಿದ್ದೀನಿ ಅಂತಂದರೆ ಆರ್ ಬಿ ಐನ ಹೊಸ ವರ್ಗೀಕರಣದ ಪ್ರಕಾರ ಅಂತ ಇಲ್ಲಿ ಒಂದು ಕ್ವಶ್ ಒಂದು ಕ್ವಶನ್ ಟ್ಯಾಗನ್ನು ಹಾಕಿದ್ದಾರೆ. ಸೊ ಇದನ್ನು ಬಿಟ್ಟು ನೋಡಿದರೆ ಸಂದಾಯ ಬಾಕಿಯ ಮೂರು ಖಾತೆಗಳನ್ನು ಹೆಸರಿಸಿ, ಪ್ರಶ್ನೆ ರಿಪೀಟ್ ಆಗಿದೆ. ಇಲ್ಲ ಆಲ್ರೆಡಿ ಹಿಂದೆ ಒಂದು ಸಲ ಅದನ್ನು ಟೈಪ್ ಮಾಡಿದೆ ನೋಡಿ. ಈಗ ಜಿ ಡಿ ಪಿ ಲೆಕ್ಕಾಚಾರ ಮಾಡುವ ಒಂದು ಮೂರು ವಿಧಾನ, ಹಣದ ಬೇಡಿಕೆ ಎರಡು ಉದ್ದೇಶ, ಅದರದ್ದೇನು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಅಂತ ಎರಡು ಬರೆದ್ರೆ ಮುಗೀತು. ಮಿಗುತೆ ಮುಂಗಡ ಪತ್ರ ಮತ್ತು ಕೊರತೆ ಮುಂಗಡ ಪತ್ರ ಅದರ ನಡುವೆ ಇರತಕ್ಕಂಥ ವ್ಯತ್ಯಾಸ. ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಪುಕ್ಕಟೆ ಸವಾರರೆಂದರೆ ಯಾರು? ಇಂಪಾರ್ಟೆಂಟ್ ಪ್ರಶ್ನೆ. ಇವೆಲ್ಲವನ್ನು ಓದಬೇಕಾ? ನಾ ಹೇಳ್ತೀನಿ ಏನು ಮಾಡಬೇಕಂತ. ಎಲ್ಲ ಪ್ರಶ್ನೆಗಳನ್ನು ಓದಿದರೆ ಉತ್ತಮ. ಆದರೆ ನಾನೊಂದು ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದೆ. ನನ್ನ ಒಂದು ಬ್ಲೂ ಪ್ರಿಂಟನ್ನು ನೀವೇನಾದರೂ ನೋಡಿಲ್ಲ ಅಂತಂದರೆ ಅರ್ಥಶಾಸ್ತ್ರದ ಮೇಲೆ ಒಂದು ಬ್ಲೂ ಪ್ರಿಂಟನ್ನು ಮಾಡಿದ್ದೇನೆ. ಅದೇ ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲಿ ಪ್ರಶ್ನೆಯನ್ನು ತೆಗೆದಿದ್ದಾನೆ, ಯಾವುದು ಇಂಪಾರ್ಟೆಂಟ್ ಅಂತ. ನೀವು ಈ ಎರಡು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ಪ್ರಶ್ನೆ ಸ್ವಲ್ಪ ರಿಪೀಟ್ ಆಗಿವೆ, ಇವೇ ಪ್ರಶ್ನೆ ರಿಪೀಟ್ ಆಗಿವೆ. ಈ ಎರಡು ಅಂಕದ ಪ್ರಶ್ನೆ ಆಯಿತು. ನಾಲ್ಕು ಅಂಕದ ಪ್ರಶ್ನೆಯನ್ನು ನಾನು ನೋಡ್ತಾ ಹೋಗ್ತೇನೆ. ಈಗ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನೋಡಿ, ಒಂದು ಒಂದು ಆರ್ಥಿಕತೆಯ ಮೂರು ಕೇಂದ್ರೀಯ ಸಮಸ್ಯೆಗಳು ಫಿಕ್ಸ್ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ, ಈ ಈ ಸಲ ಬರುವಂಥ ಸಾಧ್ಯತೆ ಇದೆ. ಸಾಮಾನ್ಯ ಸರಕು ಕೆಳದರ್ಜೆ ಸರಕು ನಡುವೆ ವ್ಯತ್ಯಾಸ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣ ಫಿಕ್ಸ್ ಪ್ರಶ್ನೆ, ಬೆಲೆ ಮಿತಿ ಎಂದರೇನು ರೇಖಾಚಿತ್ರದೊಂದಿಗೆ ವಿವರಿಸಿ ಇಂಪಾರ್ಟೆಂಟ್ ಪ್ರಶ್ನೆ. ಬಂಡವಾಳಶಾಹಿ ಇಲ್ಲಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯದಲ್ಲಿ ಇಲ್ಲಿ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಆರ್ ಬಿ ಐನ ಕಾರ್ಯಗಳನ್ನು ವಿವರಿಸಿ. ನೋಡಿ, ಆರ್ ಬಿ ಐನ ವಿಸ್ತರಿಸಿ ಅವರೇ ಕೊಟ್ಟು ಬಿಟ್ಟಿದ್ದಾರೆ. ಆರ್ ಬಿ ಐನ ಕಾರ್ಯವನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ, ಬಟ್ ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಆರು ಐದು ಆರು ಪಾಯಿಂಟ್ ಇದೆ, ಬರೆದ್ಬಿಡಿ. ಸಂದಾಯ ಬಾಕಿ ಚಾಲ್ತಿ ಸಂದಾಯ ಬಾಕಿ ಚಾಲ್ತಿ ಖಾತೆ ಪಟವನ್ನು ಬರೆಯಿರಿ. ಈ ಚಾಲ್ತಿ ಖಾತೆ ಚಾಲ್ತಿ ಖಾತೆಯ ಭಾಗಗಳ ಭಾಗಗಳ ಪಟವನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ಇದನ್ನೊಂದು ಕ್ವಶನನ್ನು ಇಲ್ಲಿ ಆ್ಯಡ್ ಮಾಡಿದ್ದಾರೆ ಪ್ರಶ್ನೆ ಪತ್ರಿಕೆಯಲ್ಲಿ. ಆಸ್ it is ಅದೇ ನಾನು ಫಾಲೋ ಅಪ್ ಮಾಡಬೇಕಾಗತ್ತೆ. ಸ್ಥಗಿತತೆ ಬಿಂದು, ಸಾಮಾನ್ಯ ಲಾಭ, ಸಮಸ್ಥಿತಿ ಬಿಂದುಗಳ ಕುರಿತು ಬರೆಯಿರಿ, ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಹೊಸ ಪ್ರಶ್ನೆ ಆ್ಯಡ್ ಮಾಡಿದ್ದಾರೆ, ಬಟ್ ಇದು ಹಳೆ ಪ್ರಶ್ನೆ ಇದು. ಈ ಸಲ ಇದನ್ನು ಮತ್ತೆ ನೋ ಮತ್ತೆ ಬರೀಬೇಕಾಗತ್ತೆ. ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳ ದೇಶ ಎರಡರಲ್ಲಿ ಸರ್ಕಾರ ಮತ್ತು ಕುಟುಂಬದ ಕುಟುಂಬ ವಲಯಗಳ ಪಾತ್ರವನ್ನು ವಿವರಿಸಿ. ಇದು ಜನರಲ್ ನಾಲೆಜ್ ಪ್ರಶ್ನೆ ಆಗುತ್ತೆ. ಇದನ್ನು ಒಂದು ಸ್ವಲ್ಪ ಓದಬೇಕಾಗುತ್ತೆ. ಸ್ವಲ್ಪ ಈ ಈ ಒಂದು ಪ್ರಶ್ನೆ ಮೇಲೆ ನಾನು ಸಪ್ರೇಟಾಗಿ ವೀಡಿಯೋನ ಮಾಡಿಬಿಡ್ತೀನಿ, ಒಂದು ನಿಮ್ಗೆ ಕಲಿಸ್ಕೊಡ್ತೀನಿ ಯಾವ ರೀತಿ ಬರೀಬೇಕಂತ. ಇದು ಇಂಪಾರ್ಟೆಂಟ್ ಪ್ರಶ್ನೆ. ಆರ್ಥಿಕತೆಯ ವೃತ್ತಾಕಾರದ ಚಲನೆಯನ್ನು ಪಟದ ಸಹಾಯದೊಂದಿಗೆ ವಿವರಿಸಿ ಅಂತ ಇದೆ. ಚಿತ್ರವನ್ನು ತೆಗಿಬೇಕಾಗುತ್ತೆ, ಅಷ್ಟೇ ಇಂಪಾರ್ಟೆಂಟ್. ಹಣದ ಶಾಸನಬದ್ಧ ವ್ಯಾಖ್ಯಾನಗಳನ್ನು ಕುರಿತು ಬರೆಯಿರಿ. ಸಮಗ್ರ ಸಮತೋಲನ ಪೂರೈಕೆ ಭಾಗವನ್ನು ರೇಖಾಚಿತ್ರದ ಒಂದಿಗೆ ವಿವರಿಸಿ. ಇವು ಎರಡು ಪ್ರಶ್ನೆ ಇದೆ, ಎರಡು ಪ್ರಶ್ನೆ ನೀವು. ಮುಕ್ತ ಆರ್ಥಿಕತೆ ಮೂರು ಕೊಂಡಿಗಳನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ.
ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ, ಶಿಕ್ಷಕರು ಸಂಪನ್ಮೂಲಗಳನ್ನು ಹೇಗೆ ಬಳಸಿ ತಮ್ಮ ಅಗತ್ಯತೆಗಳನ್ನು, ಇಂಪಾರ್ಟೆಂಟ್. ಬದಲಿ ಸರಕು, ಪೂರಕ ಸರಕು. ಇಲ್ಲಿ ಇನ್ನೊಂದು ಕೇಳುವ, ಉತ್ಪಾದನಾ ಸಾಧ್ಯತಾ ಗಡಿ ಆಗಿದ್ರೆ ಉತ್ಪಾದನಾ ಸಾಧ್ಯತಾ ಗಡಿಯನ್ನು ಈಗ ಆಲ್ರೆಡಿ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ. ಅದೇ ಪ್ರಶ್ನೆ ಮತ್ತೆ ಇಲ್ಲಿ ಕೇಳಲ್ಲ, ಚೇಂಜ್ ಆಗಿದೆ. ಯಾಕಂತಂದರೆ ಕ್ವಶನ್ ಕೇಳುವಂತಹ ಒಂದು ರೀತಿ ಟಫ್ನೆಸ್ ಜಾಸ್ತಿ ಆಗಿದೆ. ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿ ಭಿನ್ನವಾಗಿದೆ? ಐದು ಅಂಕದ ಪ್ರಶ್ನೆ. ಬಾಹ್ಯತೆ ಕುರಿತು ಟಿಪ್ಪಣಿ ಬರೆಯಿರಿ, ಒಂದು ಐದು ಅಂಕದ ಪ್ರಶ್ನೆ. ಹಣವು ಲೆಕ್ಕ ಹಣವು ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕವಾಗಿದೆ ಎಂದು ಕಾರ್ಯನಿರ್ವಹಿಸಿ, ಇದು ಆರು ಅಂಕದ ಪ್ರಶ್ನೆ. ಇದು ನಾಲ್ಕು ಅಂಕ ಆರು ಅಂಕಕ್ಕಂತ ಓದ್ಕೊಂಡ್ಬಿಡಿ, ನಾ ಆರು ಅಂಕದ ಪ್ರಶ್ನೆಯಲ್ಲಿ ಇದು ಬರುತ್ತೆ, ನಾಲ್ಕು ಅಂಕಕ್ಕೆ ಅದು ನಿಮಗೆ ಯೂಸ್ ಆಗುತ್ತೆ. ಸಮಗ್ರ ಆರ್ಥಿಕತೆಯ ಸಮತೋಲನದ ಪೂರೈಕೆ ಭಾಗವನ್ನು ರೇಖಾಚಿತ್ರದ ಸಹಾಯ, ಕ್ವಶನ್ ಮತ್ತೆ ಇಲ್ಲಿ ರಿಪೀಟ್ ಆಗಿದೆ. ಇನ್ನೊಂದು ನೋಡಿ, ಈ ಇದನ್ನು ಬಿಟ್ಬಿಡಿ, ಇದಾಯಿತು. ಬಜೆಟ್ ರೇಖೆ ಇಳಿಜಾರಿನ ನಿಷ್ಪತ್ತಿಯನ್ನು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಮಾರುಕಟ್ಟೆಯ ಸಮತೋಲನದ ಮೇಲೆ ಉದ್ಯಮ ಘಟಕಗಳ ಮುಕ್ತ ಪ್ರವೇಶವನ್ನು ನಿರ್ಗಮವನ್ನು ನಿರ್ಗಮದ ನಿರ್ಗಮನದಿಂದ ಆಗುವ ಪರಿಣಾಮವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇದು ಮೂರ ಮೂರನೇ ಅಥವಾ ನಾಲ್ಕನೇ ಚಾಪ್ಟರಲ್ಲಿ ಬರ್ಬೋದು ನೋಡಿ, ಈ ಪ್ರಶ್ನೆ ಇಂಪಾರ್ಟೆಂಟ್. ಬದಲಿ ಸರಕು, ಪೂರಕ ಸರಕುಗಳ ನಡುವಿನ ವ್ಯತ್ಯಾಸ. ಅನುಭೋಗ ಬಿಂಬಕವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ವ್ಯಾಪಾರ ಬಾಕಿಯ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ. ಇಲ್ಲಿ ಕ್ವಶನ್ ಮುಗೀತು, ಎರಡು ಕ್ವಶನ್ ಆಯಿತು. ಕಂದಾಯ ವೆಚ್ಚ, ಬಂಡವಾಳ ವೆಚ್ಚದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಯಾವಾಗ ಇದು ಎರಡು ಅಂಕಕ್ಕೆ ಬರ್ತಾ ಇದೆ, ಇನ್ನೊಂದು ಎರಡು ಪ್ರಶ್ನೆಯನ್ನ ಎರಡು ಪಾಯಿಂಟ್ಗಳನ್ನು ಜಾಸ್ತಿ ಓದ್ಕೊಂಡ್ಬಿಡಿ, ನಾಲ್ಕು ಅಂಕಕ್ಕೆ ಅದ್ರಲ್ಲಿ ಬಂದ್ಬಿಡುತ್ತೆ. ಬೆಲೆ ಮಿತಿ ಎಂದರೇನು? ರೇಖಾ ಕ್ವಶನ್ ರಿಪೀಟ್ ಆಗಿದೆ, ಹಿಂದೆ ಆ ಕ್ವಶನನ್ನು ನೋಡಿದ್ವಿ ನಾವು. ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ, ಇದು ಎರಡು ಅಂಕಕ್ಕೆ ಬರುವಂಥ ಪ್ರಶ್ನೆ. ನಾಲ್ಕು ಅಂಕಕ್ಕಂತ ಓದ್ಕೊಂಡ್ಬಿಡಿ, ಎರಡು ಅಂಕಕ್ಕೂ ಬರುತ್ತೆ. ಔದಾಸೀನ್ಯ ನಕ್ಷೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ, ಇಂಪಾರ್ಟೆಂಟ್. ಈಗ ಆರು ಅಂಕದ ಪ್ರಶ್ನೆಯನ್ನು ನಾನಿಲ್ಲಿ ಕೊಡ್ತಾ ಇದ್ದೇನೆ. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ಲಕ್ಷಣಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ, ಇಂಪಾರ್ಟೆಂಟ್ ಫಿಕ್ಸ್ ಪ್ರಶ್ನೆ. ವಾಣಿಜ್ಯ ಬ್ಯಾಂಕು, ಇದು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮೂರನೇ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಶ್ನೆ. ವಾಣಿಜ್ಯ ಬ್ಯಾಂಕುಗಳ ಠೇವಣಿ ಮತ್ತು ಸಾಲ ಪತ್ ಸಾಲ ಪತ್ತು ನಿರ್ಮಾಣ ಪ್ರಕ್ರಿಯೆ ಮೇಲೆ ಅಕ್ಕಸಾಲಿಗೆ ಚೀನಿ ವರ್ಲಾಲನ ಕಥೆಯನ್ನು ಬರೆಯಿರಿ. ಇಲ್ಲಿ ಬ ಆಗಿದೆ, ವ ಆಗ್ಬೇಕಾಯ್ತು, ಬರೆಯಿರಿ. ಸ ಇಲ್ಲಿ ಇಷ್ಟು ಪ್ರಶ್ನೆ ಆಯಿತು, ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ಸರ್ಕಾರದ ಮುಂಗಡ ಪತ್ರದ ಸ್ವೀಕೃತಿಗಳ ವರ್ಗೀಕರಣವನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಅನುಭೋಗಿ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಜಿ ಡಿ ಪಿ ಒಂದು ಯೋಗಕ್ಷೇಮದ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳನ್ನು ವಿಶದಪಡಿಸಿ. ಇದು ಇದು ಪ್ರಶ್ನೆ ಏನಂತಂದರೆ ರಿಪೀಟ್ ಆಗಿದೆ ಈ ಪ್ರಶ್ನೆ. ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡುವ ಮೂರು ಕ್ವಶನ್, ಮೂರು ವಿಧಾನಗಳೇನಿದೆಯಲ್ಲ ಅದೇ ಪ್ರಶ್ನೆಯನ್ನು ಇಲ್ಲಿ ಡಿಫ್ರೆಂಟ್ ಆಗಿ ಕೇಳಿದ್ದಾರೆ. ಇದನ್ನು ನೀವು ಬರೀಬೇಕು. ಹಣದ ಕಾರ್ಯಗಳು ಗೊತ್ತಿರ್ತಕ್ಕಂಥದ್ದೇ ಇಂಪಾರ್ಟೆಂಟ್ ಪ್ರಶ್ನೆ ಅದು. ಇಂಗ್ಲೀಷ್ ಮೀಡಿಯಮ್ ಅವ್ರದ್ದು ನೆಕ್ಸ್ಟ್ ಹೇಳ್ತಾ ಇದ್ದೇನೆ. ಇಂಗ್ಲೀಷ್ ಮೀಡಿಯಮ್ ನೆಕ್ಸ್ಟ್ ಇದು ಇದನ್ನ ಮುಗಿದ ತಕ್ಷಣ ಅದೇ ಹೇಳ್ತೀನಿ. ತೆರಿಗೆಗಳ ಬದಲಾವಣೆಯಿಂದ ಬದಲಾವಣೆಗಳಿಂದ ಅನುಭೋಗ ಮತ್ತು ಉತ್ಪನ್ನದ ಮೇಲಾಗುವ ಪರಿಣಾಮಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಹೊಸ ಪ್ರಶ್ನೆ. ಈ ರೀತಿ ಯಾವ್ಯಾವ ಹೊಸ ಪ್ರಶ್ನೆ ಅಂತ ಹೇಳ್ತಾ ಇದ್ದೀನಿ, ಆ ಎಲ್ಲ ಪ್ರಶ್ನೆಗಳ ಮೇಲೆ ಒಂದೊಂದು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ, don't worry about that. ಇಳಿಮುಖ ಸೀಮಾಂತ ತುಷ್ಟಿಗುಣ ಫಿಕ್ಸ್ ಪ್ರಶ್ನೆ. ಇದು ಪ ಇದು ಹೋದ ಸಲ ಕೇಳಿದ್ದಾರೆ, ಬಟ್ ಈ ಸಲ ಕೇಳ್ತಾರೆ ಅಂತ ಏನೂ ಇಲ್ಲ, ಬಟ್ ಇದನ್ನು ಓದಲೇಬೇಕಾಗುತ್ತೆ. ಅನ್ಫಾರ್ಚುನೇಟ್ಲಿ ಅನ್ಪ್ರಿಡಿಕ್ಟಬಲ್ ಕೇಳಿದ್ರು ಕೇಳಿದ್ರು ಹೇಳಕ್ಕೆ ಬರಲ್ಲ. ಸ್ಥಿರ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆ ಸಮತೋಲನದ ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ.
ಇದಿಷ್ಟಾಯಿತು. ಸಂದಾಯ ಬಾಕಿಯ ಟಿಪ್ಪಣಿ ಬರೆಯಿರಿ. ಇಲ್ಲಿ ನಾಲ್ಕು ಅಂಕಕ್ಕೂ ಬಂದಿತ್ತು ಪ್ರಶ್ನೆ, ಆರು ಅಂಕಕ್ಕೂ ಬರ್ತಾ ಇದೆ. ಆರು ಅಂಕಕ್ಕಂತ ಓದ್ಕೊಳ್ಳಿ, ಕೇಳಿದರೆ ನಾಲ್ಕು ಅಂಕಕ್ಕೂ ಕೇಳ್ಬೋದು. ಇದಿಷ್ಟಾಯಿತು. ನೆಕ್ಸ್ಟ್ ಪರಿ ಇದು ನಾಲ್ಕು ಐದನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಏಕಕಾಲದಲ್ಲಿ ಪಲ್ಲಟಗೊಂಡಾಗ ಇದನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನು ನೋಡ್ಕೊಂಬಿಡಿ. ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು, ಇದು ನಾಲ್ಕು ಅಂಕಕ್ಕೆ ಪ್ರಶ್ನೆ ಕೇಳಿದ್ರು, ಆರು ಅಂಕಕ್ಕಂತ ಓದ್ಕೊಳ್ಳಿ, ನಾಲ್ಕು ಅಂಕಕ್ಕೂ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಮೂರು ಕ್ವಶನ್ ಪೇಪರ್, ಮೂರು ಮಾಡೆಲ್ ಕ್ವಶನ್ ಪೇಪರ್ ಇದೆ, ಮೂರು ಬ್ಲೂ ಪ್ರಿಂಟ್ ಇದೆ. ಸೊ ಇವಿಷ್ಟು ಪ್ರಶ್ನೆನ ಕಡ್ಡಾಯವಾಗಿ ಓದಲೇಬೇಕು. ಇದು ಒಂದು ಪ್ರಶ್ನೆ ಮೇಲೆ ನಾನು ಸ ಫುಲ್ ವೀಡಿಯೋ ಮಾಡ್ತೀನಿ. ಯಾಕಂತಂದರೆ ಇಲ್ಲಿ ಡಾಟಾ ಚೇಂಜ್ ಆಗುತ್ತೆ. ಈ ಏನು ಡಾಟಾ ಇದೆಯಲ್ಲ, ಈ ಡಾಟಾ ಎಲ್ಲ ಚೇಂಜ್ ಮಾಡ್ತಾರೆ. ನಾನು ಹೇಳ್ತೀನಿ ಯಾವ ರೀತಿ ಈ ಲೆಕ್ಕ ಮಾಡಿ ಬರೀಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನೇ ನಿಮಗೆ ಹೇಳ್ಕೊಡ್ತೀನಿ. ಈ ಇಂಗ್ಲೀಷ್ ಮೀಡಿಯಮ್ ಕ್ವಶನ್ಸನ್ನು ನೋಡೋದಾದರೆ ಇಲ್ಲಿ these are all two marks questions. You may see what is the analysis of model economics, define the law of demand, ಬೇಡಿಕೆ ನಿಯಮ. ಇವೆಲ್ಲ ಪ್ರಶ್ನೆಯನ್ನು ನೀವು ಲಿಟ್ರಲಿ ಇವಿಷ್ಟು ಪ್ರಶ್ನೆಯನ್ನು ನೀವು ಓದಲೇಬೇಕಾಗುತ್ತೆ. It it's mandatory. Four marks question. These are four marks question. Now we are seeing explain the three central problems of an economy. Next important ಪ್ರಶ್ನೆ. You have to read these. Uh, even though I made a blueprint in my previous videos, just you visit my channel and uh, you may watch that. You must watch that. It's an essential video for you. Then after come back and cross check these questions. You will see what you have to read, what you don't have to read. Okay, six marks question. These are six marks questions, some of them. Okay, ಈಗ ಒಂದು ಇಂಪಾರ್ಟೆಂಟ್ ನೋಟಿಸ್, ಒಂದು ಇಂಪಾರ್ಟೆಂಟ್ ಏನಂತಂದರೆ, ಈಗ ಇವಿಷ್ಟೆಲ್ಲ ಇಂಪಾರ್ಟೆಂಟ್ ಎಲ್ಲ ಕ್ವಶನ್ ಕೊಟ್ಟಿದ್ದೀನಿ, ಆಯಿತಾ? ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಾದ ನಂತರ ಏನು ಮಾಡಬೇಕಂದ್ರೆ, ಬ್ಲೂ ಪ್ರಿಂಟ್ ಮೇಲೆ ಒಂದು ವೀಡಿಯೋನ ಮಾಡಿದ್ದೆ. ಆ ಬ್ಲೂ ಪ್ರಿಂಟ್ ಮೇಲೆ ವೀಡಿಯೋನ ನೋಡಿ ಈ ಕ್ವಶನ್ ಎಲ್ಲ ನೀವು ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ನಿಮ್ಗದು ಈಸಿ ಆಗುತ್ತೆ. ಎಲ್ಲ ಪ್ರಶ್ನೆಯನ್ನು ಓದುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಅಷ್ಟನ್ನು ಮಾಡಿ. ಮತ್ತೆ ಮುಂದೆ ಬರತಕ್ಕಂಥ ವೀಡಿಯೋದಲ್ಲಿ ಯಾವ್ಯಾವ ಹೊಸ ಕ್ವಶನ್ ಏನು ಆ್ಯಡ್ ಮಾಡಿದಾರಲ್ಲ, ನ್ಯೂ ಕ್ವಶನ್ಸ್ ಆ್ಯಡ್ ಮಾಡಿದಾರೆ ಒಂದು ಸ್ವಲ್ಪ, ಅವನ್ನೆಲ್ಲವನ್ನು ನಾನು ವೀಡಿಯೋ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಜಾಯ್ನ್ ಆಗಿ ಈ ಒಂದು ಪಿ ಡಿ ಎಫ್ ಅನ್ನು ಕೊಡ್ತಾ ಇದ್ದೇನೆ. ಮತ್ತೆ ಮುಂದಿನ ಒಂದು ವೀಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.